ಹಾ, ಓಕೆ ನೋಡ್ರಿ, ಇದಾ ಸಣ್ಣ ಪ್ರಮಾಣ ಐತಿ. ಇಂಥವ್ ದೊಡ್ಡ ಜಾಳಿಗೆ ಇರ್ತಾವ. ಈ ಮನಿ ಕಟ್ಟಬೇಕಾರ ಸಿಮೆಂಟ್ ಆಗಿರ್ಬೋದು, ಸಿಮೆಂಟ್ ಅನ್ನಕಿಂತ ಇದು ಉಸುಕ್ ಮರಳು ಇರ್ತೈತಿ ನೋಡಿದ್ರಲ್ಲ, ಆ ಮರಳದಾಗ ಸಣ್ಣ ಮರಳು ಬೇಕಾದಿ ನಮ್ಗೆ ಗಿಲ ಎಲ್ಲ ಮಾಡಾಕ. ಅದನ್ನ ಅಥವಾ ಹಿಂದಿನ ಕಾಲದಾಗ ಮನಿ ಕಟ್ಟಬೇಕಾದ್ರೆ ಮಣ್ಣು ಯೂಸ್ ಮಾಡ್ತಾರೆ. ಮಣ್ಣದಾಗ ಕಲ್ಲೆಲ್ಲ ಮಿಕ್ಸ್ ಆಗಿರ್ತಾವಲ್ಲ, ಅದನ್ನ ತೆಗಿಬೇಕಲ್ಲ. ತೆಗಿಯೋ ಸಂಬಂಧ ಏನ್ ಮಾಡ್ತಾರು, ಇಂಥವ್ ಏನ್ ಮಾಡ್ತಾರು, ಜಾಳಿಗೆಗಳನ್ನ ಯೂಸ್ ಮಾಡ್ತಾರು. ತೆಗಿತಾನಲ್ಲ, ಇದು ಸಣ್ಣ ಪ್ರಮಾಣ ಐತಿ. ಅವ್ರ ಏನಾಗಿರ್ತವೆ, ದೊಡ್ಡ ಇರ್ತಾವ. ತೆಗಿತಾನಲ್ಲ ನೋಡ್ರಿ, ಈ ತರ ಮಣ್ಣು ಹಾಕಿದಂದ್ರ ಸೂಸ್ ಮಣ್ಣು ಕೆಳಗೆ ಬೀಳ್ತೈತಿ, ದೊಡ್ಡ ದೊಡ್ಡ ಕಲ್ಲುಗಳು ಹರಳುಗಳೆಲ್ಲ ಏನಾಗ್ತಾವ್ರಿ, ಹೊರಗೆ ಬರ್ತಾವ. ತೆಗಿತಾನಲ್ಲ, ತೊಂಬಪ್ಪ ಇಲ್ಲಿ ಹೋಗವ. ಹ್ಮ್ ಹಾಕ್ ನೋಡ್ರಿ ಇಲ್ಲಿ ಯಾವ ರೀತಿ ಸ್ವಚ್ಛ ಮಾಡೋದ. ಹ್ಮ್ ಡಂಕ್ನೆಲ್ಲ ಕಡೆ ಹಿಂಗ ಹಿಂಗ ಅಗ್ಯಾಡ್ಸಿ ನೋಡ್ರಿ, ಹೌದನಲ್ಲ? ಹಾ, ಸೊ ಇಲ್ಲಿ ಏನಾಗೈತೆ ಹೇಳ್ರಿ, ಸಣ್ಣ ಮಣ್ಣೆಲ್ಲ ಕೆಳಗ್ ಬೀಳೈತಿ. ಇದು ಏನು ಉಳಿದಿರ್ತೈತಿಲ್ಲ, ಅವ್ರ ಏನ್ ಮಾಡ್ತಾರ ಮತ್ತ ಹಿಂಗ್ ಶನ್ಕಿ ತಂದ್ ಏನ್ ಮಾಡ್ತಾರ, ಹಿಂಗ್ ಮಾಡ್ತಿರ್ತಾರ ಮಾಡ್ತಿರ್ತಾರನಲ್ಲ. ಇವೆಲ್ಲ ಏನಾಗಿದ್ವು, ಇವ ಇವೆಲ್ಲ ಏನಿದ ಕಲ್ಲ ಹರಳ ಇವನ್ನೆಲ್ಲ ಹೊರಗೆ ತೆಗಿತಾರ ತೆಗಿತಾರಲ್ಲ. ಎಸ್, ಈ ರೀತಿ ಏನ್ ಮಾಡ್ತಿರ್ತಾರಪ್ಪ ಅಂದ್ರ ಆ ದೊಡ್ಡ ದೊಡ್ಡ ಹರಳುಗಳನ್ನ ಏನ್ ಮಾಡ್ಬೋದು ಹೇಳ್ರಿ, ತೆಗಿಯೋ ಸಂಬಂಧ ದೊಡ್ಡ ದೊಡ್ಡ ಜರಡಿಗಳನ್ನ ಚಾಣಿಗೆಗಳನ್ನ ಏನ್ ಮಾಡ್ತಾರ ಹೇಳ್ರಿ, ಯೂಸ್ ಮಾಡ್ತಿರ್ತಾರ. ತೆಗಿತಾನಲ್ಲ, ಮಾಡ್ತಿರ್ತಾರಲ್ಲ. ಎಸ್, ಈ ರೀತಿ ಮಾಡೋದ್ರಿಂದ ನಮಗ ಅತಿ ಸಣ್ಣ ಮಣ್ಣನ್ನ ಯೂಸ್ ಮಾಡೋದು ಮನಿ ಕಟ್ಟಾಕ ಅಥವಾ ಮರಳು ಉಸಕಿರ್ತೈತಿನಲ್ಲ, ಸಣ್ಣ ಉಸುಕನ್ನ ಪಡ್ಲಿಕ್ಕೆ ನಮ್ಗೆ ಏನಾದ ಅಂದ್ರೆ ಇಂಥ ಒಂದು ವಿಧಾನವನ್ನ ನಾವೇನ್ ಮಾಡ್ತಾವ್ರಿ, ಯೂಸ್ ಮಾಡ್ತಿರ್ತಾವು. ಹೌದನಲ್ಲ? ಇದು ಸಣ್ಣದೈತಿ, ಇಂಥವ್ ದೊಡ್ಡ ಇರ್ತಾವ, ನೋಡಿರ್ಬೋದು ನೀವು, ನೋಡಿದಿರಲ್ಲ? ಎಸ್. ಹ್ಮ್ ಈಗ ನೋಡ್ರಿ. ಹಾ, ಎಸ್ ಬಿಡಪ್ಪ. ಇದೆಲ್ಲ ಏನಾಯ್ತು ನೋಡ್ರಿ ಇಲ್ಲಿ, ಇದೆಲ್ಲ ಏನಾಯ್ತು, ಇದೆಲ್ಲ ಏನಿದ ನೋಡಿ, ಎಷ್ಟು ಸಣ್ಣ ಐತಿ ನೋಡ್ರಿ ಅದ, ಹೌದನಲ್ಲ? ನೋಡ್ರಿ ಅದ ಎಷ್ಟು ಸಣ್ಣ ಐತಿ. ಬಟ್ ಇದೆಲ್ಲ ಏನಾಯ್ತು, ಹರಳಾಯ್ತು. ಅಂದ್ರೆ ದೊಡ್ಡ ದೊಡ್ಡ ಕಲ್ಲುಗಳನ್ನ ತೆಗಿಸೋವಂದ ಇಂಥ ವಿಧಾನವನ್ನ ನಾವೇನ್ ಮಾಡ್ತಾವ್ರಿ, ಬಳಸ್ತಿರ್ತಾವ. ಗೊತ್ತಾಯ್ತಲ್ಲ? ಸೊ ಈ ರೀತಿನೂ ಸಹಿತ ನಾವೇನ್ ಮಾಡ್ಬೋದು ಅಂದ್ರೆ ಮಣ್ಣು ಅಥವಾ ಉಸಕಾಗಿರ್ಬೋದು ಅಥವಾ ಬೇರೆ ಬೇರೆ ಆ ಕಾಳುಗಳಾಗಿರ್ಬೋದು, ಇದನ್ನೆಲ್ಲ ಇಂಥ ಒಂದು ವಿಧಾನದಿಂದ ನಾವೇನ್ ಮಾಡ್ಬೋದು, ಕಾಳುಗಳನ್ನ ಅಥವಾ ಕೆಲವೊಂದು ಪದಾರ್ಥಗಳನ್ನ ಬೇರ್ಪಡಿಸ್ಲಿಕ್ಕೆ ಸಾಧ್ಯತೆ. ಗೊತ್ತಾಯ್ತಲ್ಲ? ಇವೆಲ್ಲ ನಮ್ ದಿನನಿತ್ಯದಲ್ಲಿ ಯೂಸ್ ಆಗ್ತಿರ್ತಾವ. ಬಟ್ ನಿಮಗೆ ಇದ್ರ ಬಗ್ಗೆ ಏನಾಗಿರ್ಬೇಕು, ಗೊತ್ತಿರ್ಬೇಕು. ಗೊತ್ತಿರ್ತೈತಲ್ಲ? Yes, okay.